ಇನ್ನು ಮುಖ್ಯಮಂತ್ರಿಗೆ ಕೊಟ್ಟ ಮನವಿ ಪತ್ರಗಳು ಕಸದ ಬುಟ್ಟಿಗೆ ಸೇರ್ತವೆ. ಇಂಥದ್ದೊಂದು ಘಟನೆಗೆ Chamarajnagar ದಿಂದ ಬರ್ತಾ ಇದೆ. ಅಲ್ಲಿಂದ ಸುದ್ದಿ ಬರ್ತಾ ಇರುವಂಥದ್ದು. Chamarajnagar ದ ಅಂಬೇಡ್ಕರ್ ಮೈದಾನದಲ್ಲಿ ಪತ್ರಗಳು ಈಗ ಪತ್ತೆಯಾಗಿವೆ. ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಹಲವಾರು ಮಂದಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅವರನ್ನು ಭೇಟಿಯಾಗಿ ಒಂದಿಷ್ಟು ಮನವಿ ಪತ್ರಗಳನ್ನು ಸಲ್ಲಿಸಿದ್ದಾರೆ. ಆದರೆ ಈ ಮನವಿ ಪತ್ರಗಳನ್ನು ಸರಿಯಾದಂಥ ರೀತಿಯಲ್ಲಿ ಅದನ್ನು ಬಳಸ್ಕೊಂಡಿಲ್ಲ, ಅಥವಾ ಯಾರಿಗೆ ತಲುಪಬೇಕಿತ್ತೋ, ಯಾವ ಕಚೇರಿಗೆ ಹೋಗಬೇಕಿತ್ತೋ ಅದಕ್ಕೆ ಪರಿಹಾರ ಕಲ್ಪಿಸುವಂಥ ನಿಟ್ಟಿನಲ್ಲಿ ಯಾವುದೂ ಕೂಡ ಆಗಿಲ್ಲ. ಇನ್ನು ರೈತ ಸಂಘದ ಪತ್ರಗಳು ಸೇರಿದಂತೆ ಅನೇಕ ಪತ್ರಗಳನ್ನು ಈಗ ಕಸದ ಬುಟ್ಟಿಗೆ ಎಸೆದಿರುವಂಥದ್ದು ಬೆಳಕಿಗೆ ಬಂದಿದೆ. Chamarajnagar ದ ಕ್ರೀಡಾಂಗಣದಲ್ಲಿ ಈಗ ಪತ್ತೆಯಾಗಿದೆ. ಇನ್ಫ್ಯಾಕ್ಟ್ Chamarajnagar ಅಂಬೇಡ್ಕರ್ ಮೈದಾನದಲ್ಲಿ ಪತ್ರಗಳು ಪತ್ತೆಯಾಗಿರುವಂಥದ್ದು. ರೈತರು, ಜನಸಾಮಾನ್ಯರು ಮನವಿ ಪತ್ರಗಳು ಈಗ ಕೊಟ್ಟಿದ್ದಾರೆ, ಅದಕ್ಕೆ ಕಿಮ್ಮತ್ತಿಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಈಗ ಅನೇಕರು ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ರೈತ ಮುಖಂಡರು ಕೂಡ ಮಾತನಾಡಿದ್ದಾರೆ.
ಮೊನ್ನೆ ಚಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Chamarajnagar ಕ್ಕೆ ಬಂದಿದ್ದಂಥ ಒಂದು ಸಂದರ್ಭದಲ್ಲಿ ರೈತ ಸಂಘಟನೆಗಳು, ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳಿಗೆ ಸಂಬಂಧಪಟ್ಟಾಗಿ ಹಾಗೂ ರೈತರ ಸಮಸ್ಯೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದ್ದಾರೆ. ಆದರೆ ಮುಖ್ಯ ಮುಖ್ಯಮಂತ್ರಿಗಳು ಹಕ್ಕೊತ್ತಾಯ ಪತ್ರ ನೀಡೋ ಸಂದರ್ಭದಲ್ಲಿ ಬರೋದು ತುಂಬ ವಿಳಂಬ ಆದರೂ ಸುಧಾ ರೈತರು ಕಾದು, ಸಾರ್ವಜನಿಕರು ಕಾದು ಬಸವಳಿದು ಬಿಸಿಲಲ್ಲಿ ನಿಂತು ಇವ್ರಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದರೆ, ನೀಡಿರ್ತಕ್ಕಂಥ ಹಕ್ಕೊತ್ತಾಯ ಪತ್ರಗಳನ್ನು ಇವರು ಬೀದಿನಲ್ಲಿ ಬಿಸಾಕಿ ಕಸದ ಬುಟ್ಟಿ ಬಿಸಾಕಿ ಹೋಗಿದ್ದಾರೆ. ಸಾರ್ವಜನಿಕ ಒಂದು ಕಾಳಜಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು ಇದನ್ನು ನಿರ್ಲಕ್ಷ್ಯತೆಯನ್ನು ಎತ್ತಿ ಜ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯತೆಯನ್ನು ಎತ್ತಿ ತೋರಿಸ್ತಾ ಇದೆ. ರೈತ ಚಳವಳಿಯಿಂದ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಒಂದು ಹೋರಾಟದಿಂದ ಬಂದಿರತಕ್ಕಂಥ ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿ ಈ ರೀತಿ ರೈತ ಪರ ನಿರ್ಲಕ್ಷ್ಯತೆಗಳನ್ನ ತೋರಿಸ್ತಾರೆ. ಇವರ ಒಂದು ಕಾಳಜಿ ಮತ್ತು ಇವರ ಜವಾಬ್ದಾರಿಗಳೇನಿದೆ ಅನ್ನೋದನ್ನ ಈ ಒಂದು ನಿರ್ಲಕ್ಷ್ಯತೆ ಎತ್ತಿ ತೋರಿಸ್ತಾ ಇದೆ.
ಹತ್ತನೇ ತಾರೀಕು. ಹತ್ತು.